ಈಗ ಇಳಿಯೋದು ಎರಡನೇದ್ರಿ.
ಎರಡನೇದು. ಓಕೆ, ಹಲ್ಲು ಹದಿನೈದು ದಿನ ಹದಿನೈದು ದಿನ ಆಗ್ತದ ಅಂತ ನೋಡ್ರಿ ಸ್ನೇಹಿತರೆ ಅದು ಎಮ್ಮೆ.
ಹ್ಞೂ ರೀ. ಅಲ್ಲ, ಕಡೆಯಲ್ಲ.
ಆಮೇಲೆ ಹಲ್ಲು
ಅಲ್ಲ ಕಡೆ ಅಲ್ರಿ.
ಕಡೆ ಹಲ್ಲು ಎಪ್ಪತ್ತೈದಕ್ಕೆ ಬಂದ್ರೆ ಬಿಡೋದು.
ಒಂದು ಎಪ್ಪತ್ತೈದು ಬಂದು ಬಿಡ್ತಾನೆ.
ಓಕೆ ಅಣ್ಣ, ಇದು ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ಸರ್. ರಾಜು.
ಏಟಾದ್ರ ಕೊಡೋದ ನೀವು?
ಒಂಬತ್ತರ ಮ್ಯಾಗ ಏಟ್ರ ಒಂದ್ ರೂಪಾಯಿ ಅನ್ರಿ, ಕೊಡೋದು ಅದ್ರ ಒಳಗ್ ಕೊಡಂಗಿಲ್ಲ.
ಎಪ್ಪತ್ತೈದು.
ಹಾಂ, ಎಂಬತ್ತೈದು ಹೇಳೋದು.
ಹೌದಾ, ಎಪ್ಪತ್ತೈದು ಕೊಡ್ತೀರಿ. ಹಾಲು?
ಹಾಂ, ಎಪ್ಪತ್ತೈದು. ಹಾಲು ನಾಲ್ಕು ಲೀಟ್ರ್.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾನು ಹಾವೇರಿ ಎಮ್ಮೆ ಸಂತಿ ಅಂದ್ರೆ ಎಮ್ಮೆ ಪ್ಯಾಟಿಗೆ ಬಂದ ನೋಡ್ರಿ. ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ, ಎಲ್ಲ ಏನೇನು ನಡ್ದವು ರೇಟ್ ಅಂತ. ಬರ್ರಿ ಶುರು ಮಾಡೋಣ. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ಎಮ್ಮೆ ಐತಿ, ಬರೋಬ್ಬರಿ ಐತಿ ಎಮ್ಮೆ. ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಪಕ್ಕಿ ರೈಸ್.
ಪಕ್ಕೀರೇಶ್. ಯಾವ್ರಾರು?
ಹೊಳೆ ಇಟ್ಗಿ. ಹೊಳೆ ಇಟ್ಗಿ.
ಹೊಳೆ ಇಟಿಗ್ಯಾರ. ಓಕೆ, ಹೊಳೆ ಇಟಿಗ್ಯಾರ ಅಂತ ನೋಡ್ರಿ. ತಾಲೂಕು ಹಾವೇರಿ ತಾಲೂಕು, ಶಿರಹಟ್ಟಿ ತಾಲೂಕು.
ಶಿರಹಟ್ಟಿ. ಶಿರಹಟ್ಟಿ.
ಓಕೆ, ಗದಗ ಜಿಲ್ಲಾದಾರ ನೀವು.
ಹಾ.
ಓಕೆ, ಹೊಳೆ ಇಟಿಗ್ಯಾರ ಅಂತ ನೋಡ್ರಿ. ಸರಿ, ಆಮೇಲೆ ಏನ್ರಿ ಯಜಮಾನ್ರ? ಹೌದ್ರಿ, ಸರಿ ರೀ ಮಾಡ್ತೇನೆ. ಎಷ್ಟನೇ ಸೂಲ್ರಿ ಇದು?
ಈಗ ಇಳಿಯೋದು ಎರಡನೇದ್ರಿ.
ಎರಡನೇದು. ಓಕೆ, ಹಲ್ಲು ಕಡೆ ಹಲ್ಲು.
ಹ್ಞೂ ರೀ. ಅಲ್ಲ, ಕಡೆಯಲ್ಲ.
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಗಬ್ಬ ಐತಾ?
ಹಾ, ಇನ್ನೊಂದು ವಾರ ಹೋಗತ್ರಿ.
ಇನ್ನೊಂದು ವಾರ ಹೊಕ್ಕತ್ ಇಳ್ಯಾಕ. ಓಕೆ, ವಾರ ಹೊಕ್ಕತ್ ಅಂತ ನೋಡ್ರಿ ಇಳ್ಯಾಕ.
ಹ್ಞೂ ರೀ.
ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ, ಎಷ್ಟು ಕೊಡ್ಬೋದು ಅಂದಾಜು?
ಹಾಲು ನಾಲ್ಕು ನಾಲ್ಕು ಲೀಟ್ರ್ ಹಿಂಡೈತ್ರಿ.
ಹಾ, ಹೊತ್ತಿಗೆ ನಾಲ್ಕು ನಾಲ್ಕು ಲೀಟ್ರ್ ಕೊಡೋದೈತಿ.
ನಾಲ್ಕು ನಾಲ್ಕು.
ಓಕೆ, ಹೊತ್ತಿಗೆ ನಾಲ್ಕು ಲೀಟ್ರ್ ಅಂತ ನೋಡ್ರಿ, ಚಲೋ ಐತಿ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಎಪ್ಪತ್ತು ಸಾವಿರ ಹೇಳಿದ್ರಿ.
ಎಪ್ಪತ್ತು ಸಾವಿರ. ಲಾಸ್ಟ್ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ? ಏಕದಮ್ ಅರವತ್ತರ ಎಡಬಲ ಬಿಡ್ತೀರಿ ಹೆಂಗಾರ.
ಒಂದು ಅರವತ್ತರ ಮೇಲೆ ಆದ್ರೆ ಕೊಡೋದು.
ಓಕೆ ಸ್ನೇಹಿತರೆ ನೋಡ್ರಿ, ಅರವತ್ತರ ಎಡಬಲ ಕೊಡ್ತಾರಂತ. ಎಮ್ಮೆ ಚೆನ್ನಾಗೈತಿ. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
ಅರವತ್ತ್ಮೂರು ಅರವತ್ತೆರಡು ಅರವತ್ತು ಅರವತ್ತು ಇಪ್ಪತ್ತೊಂಬತ್ತು ನಲ್ವತ್ನಾಲ್ಕು.
ಅರವತ್ಮೂರು ಅರವತ್ತೆರಡು ಅರವತ್ತು ಹ್ಞೂ ಎಪ್ಪತ್ತೊಂಬತ್ತು ನಲ್ವತ್ನಾಲ್ಕು. ಓಕೆ, ಹೆಸರೇನಂದ್ರಿ?
ಪಕ್ಕಿ ರೈಸ್.
ಪಕ್ಕೀರೇಶ್. ಓಕೆ, ಪಕ್ಕೀರೇಶ್ ಅಂತ ನೋಡ್ರಿ ಅವ್ರ ಹೆಸರು. ಓಕೆ ಸ್ನೇಹಿತರೆ, ಇಲ್ಲೊಂದು ಐತಿ ನೋಡ್ರಿ ಎಮ್ಮಿ, ಹೆವಿ ಐತಿ. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ಅಣ್ಣ. ರೇಣುಕಾಯಿ ರೀ.
ರೇಣುಕಯ್ಯ. ಓಕೆ, ರೇಣುಕಯ್ಯ ಅಂತ ನೋಡ್ರಿ. ಅಣ್ಣ ಯಾವ್ರಿ?
ಕಂತ್ರಗಟ್ಟಿ.
ಕಂಚರಗಟ್ಟಿ, ಪ್ರಾಪರ್ ಗುತ್ತಲ ಹತ್ರ ಕಂಚರಗಟ್ಟಿ. ಓಕೆ, ಕಂಚರಗಟ್ಟಾರ ಅಂತ ನೋಡ್ರಿ ಅವ್ರು. ಅಣ್ಣ ಇದು ಎಷ್ಟನೇ ಸೂಲು?
ಇದು ಹಳ್ಳ್ಯಾದ.
ಈಗ ಇಳಿದ್ರೆ ಎರಡನೇ ಸೂಲು. ಇನ್ನು ಎಷ್ಟು ಟೈಮ್ ಆಗೋದ್ರಿ ಇಳ್ಯಾಕ?
ಇನ್ನೊಂದು ಹದಿನೈದು ದಿನ.
ಇನ್ನೊಂದು ಹದಿನೈದು ದಿನ, ಹದಿನೈದು ದಿನ ಆಗ್ತದ ಅಂತ ನೋಡ್ರಿ ಸ್ನೇಹಿತರೆ ಅದು ಎಮ್ಮಿ. ಆಮೇಲೆ ಹಲ್ಲು
ಅಲ್ಲ ಕಡೆ ಅಲ್ರಿ.
ಕಡೆ ಹಲ್ಲು.
ಹ್ಞೂ.
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ. ಓಕೆ, ಆಮೇಲೆ ಅಣ್ಣ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ, ಎಷ್ಟು ಕೊಡ್ಬೋದು ಅಂದಾಜು?
ಆರು ಲೀಟ್ರ್.
ಹೊತ್ತಿಗೆ ಆರು. ಓಕೆ, ಐದಂತೂ ಕೊಡೋದೈತಿ ಪಕ್ಕ. ಹ್ಮ್ ಹ್ಮ್ ಆಮೇಲೆ ವ್ಯಾಪಾರ?
ಎಂಬತ್ತು.
ಎಂಬತ್ತು ಫೈನಲ್ ಲಾಸ್ಟ್.
ಲಾಸ್ಟ್ ಎಪ್ಪತ್ತೈದು ಬಂದು ಕೊಡ್ತಾನೆ.
ಎಪ್ಪತ್ತೈದು ಬಂದ್ರೆ ಕೊಡೋದು. ಓಕೆ, ನೀವು ರೈತರ ವ್ಯಾಪಾರಸ್ಥರ್ರಿ?
ಏ ರೈತ್ರಿ.
ರೈತರು. ಓಕೆ, ರೈತರು ಅಂತ ನೋಡ್ರಿ ಇವ್ರು. ಓಕೆ ಅಣ್ಣ, ನಿಮ್ದು ಒಂದು ನಂಬರ್ ಹೇಳ್ರಿ.
Phone number phone number ಎಪ್ಪತ್ತಾರು ಎಂಬತ್ತಾರು ಹ್ಞೂ ಅರವತ್ತು ಹದಿನಾರು ಹದಿಮೂರು ಹದಿನೆಂಟು.
ಎಂಬತ್ತಾರು ಎಂಬತ್ತಾರು ಅರವತ್ತು ಹದಿನಾರು ಹದಿಮೂರು ಹದಿನೆಂಟು.
ಓಕೆ, ರೇಣುಕಯ್ಯ ಅಲ್ರಿ ಹೆಸರು? ಓಕೆ, ಕಂಚರಗಟ್ಟಾರ ನೋಡ್ರಿ, ಇವ್ರು ಕಾಂಟ್ಯಾಕ್ಟ್ ಮಾಡ್ರಿ, ಚೆನ್ನಾಗೈತಿ ಎಮ್ಮಿ.
ಎಳ್ಳ್ಯಾದ ಎಳ್ಳ್ಯಾದ.
ಓಕೆ ಸ್ನೇಹಿತರೆ, ಇಲ್ಲೊಂದು ಎರಡು ಎಮ್ಮೆ ಅದಾವ ನೋಡ್ರಿ, ಬರ್ರಿ ಮಾಹಿತಿ ಕೇಳೋಣ ಇದ್ರ ಬಗ್ಗೆ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಈರಪ್ಪ ರೀ.
ಈರಪ್ಪ.
ಹಾಂ, ದೇವಿ ಹೊಸರು ರೀ.
ಓಕೆ, ಯಾವ್ರಿ? ದೇವಿ ಹೊಸೂರು, ಪ್ರಾಪರ್ ದೇವಿ ಹೊಸೂರು ಅಂತ ನೋಡ್ರಿ ಇವ್ರು.
ಹೌದು,
ಓಕೆ ಸರಿ ಅಣ್ಣ, ನೀವು ರೈತರ ವ್ಯಾಪಾರಸ್ಥರು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಓಕೆ, ಕಾಯಂ ಎಮ್ಮಿ ವ್ಯಾಪಾರಸ್ಥರು.
ಹೌದು ಹೌದು ಹೌದು.
ಸರಿ ರೀ, ಹಾಂ ಈ ಕಡೆ ಬರ್ರಿ. ಸ್ನೇಹಿತರೆ ನೋಡ್ರಿ, ಇದು ಎಮ್ಮಿ, ಇದು ಎಷ್ಟನೇ ಸೂಲು ಅಣ್ಣ?
ಮೂರನೇ ಸುಳ್ಳು ರೀ ಇದು.
ಮೂರನೇದು ಗಬ್ಬ ಐತಿ.
ಗಬ್ಬ ಐತಿ.
ಓಕೆ, ಹಲ್ಲು ಕಡೆ ಹಲ್ಲು, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಕಡೆ ಹಲ್ಲು.
ಅಲ್ಲಿ ಕಡೆಯಲ್ಲ ಐತಿ.
ಹ್ಮ್ ಕಡೆ ಹಲ್ಲು. ಆಮೇಲೆ ಇನ್ನು ಎಷ್ಟು ಟೈಮ್ ಆಗ್ಬೋದ್ರಿ ಇಳ್ಯಾಕ?
ಇನ್ನೂ ಒಂದು ಹದಿನೈದು ದಿನ ಬೇಕು ರೀ.
ಹದಿನೈದು ದಿನ.
ಹೌದು,
ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ? ಹೊತ್ತಿಗೆ ಹೊತ್ತಿಗೆ ಮೂರು ಲೀಟ್ರ್ ಬರ್ಬೋದ್ರಿ.
ಒಂದು ಮೂರು ಲೀಟ್ರ್ ಬರ್ಬೋದು. ಹೌದು.
ಓಕೆ, ವ್ಯಾಪಾರ
ವ್ಯಾಪಾರ ಅರವತ್ತೆಂಟು ಹೇಳಿದ್ರಿ ಇದು. ಹೌದು.
ಅರವತ್ತೆಂಟು ಫೈನಲ್ ರೀ?
ಏನು ಫೈನಲ್ ಅರವತ್ತೈದು ಬಂದು ಬಿಡ್ತಾನೆ.
ಫೈನಲ್ ಅರವತ್ತು ಐದು ಬಂದ್ರೆ ಕೊಡ್ತೀರಿ.
ಐದು ಬಂದು ಬಿಡ್ತಾನೆ.
ಓಕೆ ಸರಿ ಅಣ್ಣ. ಆಮೇಲೆ ಇದು ನಿಮ್ದು ಅಲ್ರಿ ಎಮ್ಮೆ?
ಹೌದು ರೀ.
ಓಕೆ, ಆಮೇಲೆ ಇದು ಗಬ್ಬ ಐತಾ?
ಹಾಂ, ಅದು ಗಬ್ಬ ಐತಿ.
ಓಕೆ, ಎಷ್ಟನೇ ಸೂಲು ರೀ ಅದು?
ಏನು ಇದು ಎರಡನೇ ಸುಳ್ಳು ರೀ.
ಸೂಲು ಸೂಲು ಎರಡನೇ ಸೂಲು. ಅಲ್ರಿ ಆರಲ್ಲು.
ಅರಲ್ ಐತ್ರಿ. ಹಾಂ,
ಓಕೆ, ಆರಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕಿನ್ನು?
ಇದು ಒಂದು ಹದಿನೈದು ದಿನ ಹೋಗ್ಬೋದು ರೀ.
ಹದಿನೈದು ದಿನ ಹೋಗ್ಬೋದ್ರಿ.
ಹೌದು.
ಓಕೆ, ಹದಿನೈದು ದಿನ ಆಕೈತಿ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲಿನ ಒಂದು ನಾಲ್ಕು ಲೀಟ್ರ್ ಬರ್ಬೋದು ರೀ.
ಹೊತ್ತಿಗೆ ನಾಲ್ಕು ಲೀಟ್ರ್. ವ್ಯಾಪಾರ
ವ್ಯಾಪಾರ ಎಂಬತ್ತೈದು ಹೇಳಿದ್ರಿ.
ಎಂಬತ್ತೈದು. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಹೌದು, ಒಂದು ಎಪ್ಪತ್ತೈದು ಬಂದು ಬಿಡ್ತಾನೆ.
ಎಪ್ಪತ್ತೈದಕ್ಕೆ ಬಂದ್ರೆ ಬಿಡೋದು. ಓಕೆ, ಆಮೇಲೆ ಈಗ ಯಾರ ಫೋನ್ ಹಚ್ಚಿದ್ರೆ ನಮಗೆ ಇಂಥ ಎಮ್ಮೆ ಬೇಕಪ್ಪ ಅಂದ್ರೆ ಆ ಟೈಪ್ ನೀವು ಕೊಡಿಸ್ತೀರಿ?
ಹೌದು,
ಹಾಂ ಕೊಡ್ತೀರಿ. ಓಕೆ ಅಣ್ಣ, ಒಂದು ನಂಬರ್ ಹೇಳ್ರಿ ನಿಮ್ದು. ತೊಂಬತ್ತೆಂಟು ನಲವತ್ನಾಲ್ಕು ತೊಂಬತ್ತೈದು ಎಂಬತ್ತೈದು ಡಬಲ್ ಒಂಬತ್ತು.
ನಲವತ್ನಾಲ್ಕು ತೊಂಬತ್ತೈದು ಎಂಬತ್ತೈದು
ಓಕೆ ಸರಿ ಅಣ್ಣ.
ಅದನ್ನು ಮಾಡಿರಿ ಸರ್.
ಯಾವ್ದಣ್ಣ?
ಹೌದು.
ಯಾವ್ದ್ರಿ ಇದ್ರಿ?
ಹಾಂ ಹಾಂ, ಇದು
ಇದು ಹೌದಾ? ಓಕೆ, ಈ ಕಡೆ ಬರ್ರಿ. ಅದು ಮೈಕ್ ನಿಮ್ಮ ಹತ್ರ ಐತಲ್ಲ ಅಣ್ಣ, ನೀವೇ ಹೇಳ್ಬಿಡ್ರಿ.
ಹಾಂ, ಅದು ನಮ್ದು ನೋಡಿರಿ.
ಹಾಂ ಹೌದ್ರಿ?
ಹೌದು.
ಓಕೆ ಸ್ನೇಹಿತರೆ, ಇಲ್ಲೊಂದು ಐತೆ ನೋಡ್ರಿ ಎಮ್ಮಿ.
ಅರಲ್ ಐತ್ರಿ ಕರ ಅದು.
ಹೌದ್ರಿ, ಭಾರಿ ಐತೆ ನೋಡ್ರಿ ಎಮ್ಮಿ, ಮಸ್ತ್ ಐತಿ ಇದು ನೋಡ್ರಿ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಇವ್ರದ ಅಂತ ಎಮ್ಮಿ ಅಣ್ಣಾರ್ದ. ಅಣ್ಣ ಸ್ವಲ್ಪ ಹಿಂಸರಿ ಅಣ್ಣ. ಓಕೆ ನೋಡ್ರಿ ಅಣ್ಣ, ಇದು ಹಲ್ಲು ಆರು ಹಲ್ಲು.
ಅಲ್ಲ, ಅರಲ್ ಐತ್ರಿ.
ಎಷ್ಟನೇ ಸೋಲ್ರಿ?
ಎರಡನೇ ಸುಳ್ಳು ರೀ.
ಎರಡನೇ ಕರ. ಓಕೆ, ಎರಡನೇ ಕರ ಅಂತ ನೋಡ್ರಿ ಸ್ನೇಹಿತರೆ, ಅದು ಎರಡನೇ ಕರ. ಓಕೆ, ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳ್ಯಾಕ?
ನಾವು ಒಂದು ಹದಿನೈದು ದಿನ ಲೇಕ್ ಅದಾವ ರೀ.
ಎಷ್ಟು ರೀ?
ಹದಿನೈದು ದಿನ ರೀ.
ಇನ್ನೊಂದು ಹದಿನೈದು ದಿನ. ಹದಿನೈದು ದಿನ. ಆಮೇಲೆ ಹಾಲಿಂದೆಲ್ಲ ಏನು ಹೇಳ್ತೀರಿ ಅಪೇಕ್ಷೆ?
ಅಲ್ಲಿಂದ ಒಂದು ಐದು ಲೀಟ್ರ್ ಬರ್ತೈತೆ ರೀ ಅದು.
ಹೊತ್ತಿಗೆ ಐದು ಲೀಟ್ರ್ ಬರ್ತೈತ್ರಿ. ಓಕೆ, ಹೊತ್ತಿಗೆ ಐದು ಲೀಟ್ರ್ ಅಂತ ನೋಡ್ರಿ ಇದು.
ಹೌದು.
ಓಕೆ, ಆಮೇಲೆ ವ್ಯಾಪಾರ ರೀ
ವ್ಯಾಪಾರ ಒಂದು
ಎಷ್ಟು ರೀ?
ತೊಂಬತ್ತೈದು
ಲಾಸ್ಟ್ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ತೊಂಬತ್ತು ಬಂದು ಬಿಡ್ತಾನೆ ರೀ.
ತೊಂಬತ್ತು ಬಂದ್ರೆ ಕೊಡ್ತೀರಿ. ಓಕೆ, ತೊಂಬತ್ತು ಬಂದ್ರೆ ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ ಇದು ಎಮ್ಮೆ.
ಹೌದು ರೀ.
ಓಕೆ, ಚೆನ್ನಾಗೈತಿ. ಓಕೆ
ಐದು.
ಓಕೆ ಸ್ನೇಹಿತರೆ, ಇಲ್ಲೊಂದು ಎಮ್ಮೆ ಐತೆ ನೋಡ್ರಿ. ಒಂಚೂರು ಈ ಕಡೆ ಬರೋಣ, ಒಂದು ಎಮ್ಮೆ ಮುಖ ತೋರಿಸ್ರಿ. ಓಕೆ ನೋಡ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ ಇದು ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ಸರ್. ರಾಜು ರಾಜು ಬಣಕಾರ ಅಂತೇಳಿ.
ರಾಜು ಬಣ್ಕರ್. ಯಾವ ಊರವ್ರು?
ಕೋಡಿಹಳ್ಳಿ ಕೋಡಿಹಳ್ಳಿ ಕೋಡ್ ಕೆರೆ ಕೋಡಿಹಳ್ಳಿ,
ಕುರಿಹಳ್ಳಿ. ಯಾವ ಕೆರಿ? ಕುಗಿಹಳ್ಳಿ, ಕೋಡಿಹಳ್ಳಿ. ಓಕೆ, ಯಾವ ಕಡೆ ಇದೆ?
ಇಲ್ಲಿ ಹಾವೇರಿ ತಾಲೂಕು.
ಹಾವೇರಿ ತಾಲೂಕು. ಓಕೆ ಸರಿ, ಹಾವೇರಿ ತಾಲೂಕು ಕೋಡಿಹಳ್ಳಿ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಇದು ಎಷ್ಟನೇ ಸೋಲ್ ರೀ?
ಇದು ನಾಲ್ಕನೇ ಸುಲು.
ನಾಲ್ಕನೇ ಸೋಲು. ಹಲ್ಲು
ಇದು ಆರಲ್ಲ ಇದೆ, ಆರಲ್ಲ ಇದೆ.
ಆರಲ್ಲ ಐತಿ, ಆರಲ್ಲ. ಇನ್ನು ಟೈಮ್ ಎಷ್ಟಾಗ್ಬೋದು ಇಳ್ಯಾಕೆ?
ಇನ್ನೊಂದು ಹದಿನೈದು ದಿನ ಹೋಗತ್ರಿ.
ಇನ್ನೊಂದು ಹದಿನೈದು ದಿನ ಆಕೈತಿ, ಹದಿನೈದು ದಿನ ಆಕೈತೆ ನೋಡ್ರಿ ಸ್ನೇಹಿತರೆ, ಇದು ಇನ್ನೊಂದು ಹದಿನೈದು ದಿನ. ಓಕೆ, ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲು ನಾಲ್ಕು ಲೀಟ್ರ್ ಐತ್ರಿ.
ಹೊತ್ತಿಗೆ ನಾಲ್ಕು ಲೀಟರ್ ಕೊಡೋದೈತಿ.
ಒಂದು ಹತ್ತಿ ವ್ಯಾಪಾರ ಎಪ್ಪತ್ತು ಹೇಳ್ತಾವ್ರಿ.
ವ್ಯಾಪಾರ ಎಪ್ಪತ್ತು ಸಾವಿರ ಫೈನಲ್. ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಇದು?
ಅರವತ್ತೈದು ಮಟ ಬಂದು ಬಿಡ್ತಾವ್ರಿ.
ಅರವತ್ತೈದು ಬಂದ ಮಟ್ಟ ಬಂದ್ರೆ ಬಿಡ್ತೀರಿ.
ಹ್ಞೂ ರೀ.
ಓಕೆ, ಅರವತ್ತೈದು ಮಟ್ಟ ಬಂದ್ರೆ ಬಿಡ್ತಾರ ಅಂತ ನೋಡ್ರಿ ಸ್ನೇಹಿತರೆ ಇವ್ರೆ. ಓಕೆ, ವ್ಯಾಪಾರಸ್ಥರ ರೈತರು?
ನಾವು ರೈತರು.
ರೈತರು. ಓಕೆ, ಏನು ಖಾಯಂ ವ್ಯಾಪಾರಸ್ಥರಲ್ಲ ಹಂಗಾರೆ.
ಇಲ್ಲ ಇಲ್ಲ ಇಲ್ಲ.
ಓಕೆ ಸ್ನೇಹಿತರೆ ನೋಡ್ರಿ, ಇದು ಅಕಸ್ಮಾತ್ ಸೇಲ್ ಆಗ್ಲಿಲ್ಲ ಅಂದ್ರೆ ಎಮ್ಮಿ ಇಷ್ಟ ಆದಾರ ಕೇಳಿ ತಗೊಳ್ರಿ. ಅಣ್ಣ <coughs> ನಿಮ್ದು ನಂಬರ್ ಹೇಳ್ರಿ.
Eight one zero five zero five ಹಾಂ zero five zero five zero seven one five.
Eight one zero five ಮತ್ತೊಂದು ಸತಿ zero five eight one zero five zero five zero seven one five. Okay ಸರಿ ಅಣ್ಣ. ಹೆಸರೇನಂದ್ರಿ?
Raju Banakar ಅಂತೇಳಿ.
ರಾಜು ಬಣಕಾರ್. ಓಕೆ ರೀ, ಕೊಡಿಹಳ್ಳಿ.
ಹ್ಞೂ.
ಸರಿ ರೀ, ಮಾತಾಡ್ರಿ.
ತೊಂಬತ್ತೈದು.
ತೊಂಬತ್ತೈದಾ?
ಓಕೆ ಸ್ನೇಹಿತರೆ ನೋಡ್ರಿ, ಅಲ್ಲಿ ಅಣ್ಣಾರ್ ವ್ಯಾಪಾರ ಮಾಡಕತ್ತಾರ.
ಏನೋ ಒಂದು ಎಪ್ಪತ್ತರೊಳಗೆ ಹೇಳ್ತೇವನ್ರಿ. ಹಾಂ ಹಾಂ
ಎಂಬತ್ತೇಳು ಕೊಡದ್ರು ಕೊಟ್ಟಿಲ್ರಿ ಅದನ್ನ.
ಎಂಬತ್ತೇಳು ಕೇಳಿದ್ರೆ ಕೊಟ್ಟಲ್ಲ.
ಕೇಳಿದ್ರು ಕೊಟ್ಟಿಲ್ಲ.
ಹಾಂ, ತೊಂಬತ್ತು.
ಒಟ್ಟ ತೊಂಬತ್ತರ ಮ್ಯಾಗ ಏಟ್ರ ಕೊಡೋದ?
ನೀವು
ತೊಂಬತ್ತರ ಮ್ಯಾಗ ಒಟ್ಟು ಕೊಡೋದ.
ಏಟಾದ್ರೆ ಕೊಡೋದ ನೀವು?
ತೊಂಬತ್ತರ ಮ್ಯಾಗ ಏಟ್ರ ಒಂದ್ ರೂಪಾಯಿ ಅನ್ರಿ. ಬ್ಯಾಡ ಎಮ್ಮಿ ಕೊಡು.
ಹಾಂ, ಎಮ್ಮೆ ಇದ್ದಂಗೆ ಕೊಡ್ರಿ.
ಒಟ್ಟು ನಿಗಾ ಕಟ್ಟಿ ಹೇಳಿ ನಿಗಾ ಕಟ್ಟಿ ಹೇಳಿದ್ರಿ. ಒಂದು ಹತ್ತು ಆ ವ್ಯಾಪಾರ ಹೇಳಿಲ್ಲ ನಾನು.
ಹಾಂ ಹಾಂ,
ಏನಾತ್ರಿ ಅಣ್ಣಾರ, ಎಷ್ಟು ಕೇಳತ್ತೀರಿ?
ನಾವು ಎಪ್ಪತ್ತರೊಳಗೆ ಕೇಳಿ ಎಂಬತ್ತರ ಒಳಗೆ ಅಂದಿವ್ರಿ.
ಹ್ಞೂ ರೀ,
ಅವರು ತೊಂಬತ್ತರ ಮೇಲೆ ಅಂತಾರೆ.
ತೊಂಬತ್ತರ ಮೇಲೆ ಅಂತಾರ್ರಿ.
ಹಾಂ ಹಾಂ, ಬರ್ರಿ
ಓಕೆ ನೋಡ್ರಿ, ಹೆಚ್ಚು ಕಮ್ಮಿ ಒಯ್ರಿ, ಚೆನ್ನಾಗೈತಿ ಎಮ್ಮಿ.
ಒಯ್ರಿ ಎಮ್ ಚಲೋದು ಕೊಡ್ಬೇಕಂತಂದ ಹೇಳಿದ್ರಿ ನೀವು ಅಂತ ಮಾತು ಕೇಳಿಬಿಡ್ರಿ.
ನೋಡ್ರಿ ಕೊಡೋದ. ಹಾಂ,
ಯಾವ್ರಿ?
ಒಂದ್ ಚಲೋ ರೇಟ್ ಹೇಳ್ರಿ.
ನಾವು ಹೊಸಪೇಟೆರ್ರಿ.
ಹೊಸಪೇಟೆ.
ನಾವು ಹೊಸಪೇಟೆ.
ಓಕೆ ಸರಿ ಅಣ್ಣ.
ಹ್ಞೂ ಆಯ್ತು.
ಹಾಂ,
ಓಕೆ ಸ್ನೇಹಿತರೆ, ಇಲ್ಲೊಂದು ಎಮ್ಮೆ ಐತಿ ನೋಡ್ರಿ, ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಓಕೆ, ಸ್ವಲ್ಪ ಈ ಕಡೆ ಬರ್ರಿ ಯಜಮಾನ್ರೆ.
ಹ್ಞೂ,
ಓಕೆ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ.
ಕರೆಕ್ಟಾಗಿ ಹೊಡ್ಕರಿ ಇವ್ರನ್ನ.
ಏ ಹ್ಞೂ ರೀ, ನಿಮ್ಮನ್ ನಿಮ್ಮನ್ನ ಹಿಡಿಯದಾರಿ.
ಮಕ್ಕ ಕಿಡ್ಕರಿ ಪಾಡಾಗ ಬಿಸಿ ಮೇಲೆ ಕೈ ಆಡ್ಕೊಂಡು.
ನೀನು ನಡಿ, ನೀ ನಡಿ.
ಯಜಮಾನ್ರ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಜಯಪ್ಪ.
ಜಯಪ್ಪ. ಯಾವ ಊರವ್ರು?
ಹಾವೇರಿ.
ಹಾವೇರಿ ರೀ, ಪ್ರಾಪರ್ ಹಾವೇರಿನಾ?
ಹಾಂ, ಬಾಪನ ಹಾವೇರಿ.
ಓಕೆ, ಏನು ವ್ಯಾಪಾರಸ್ಥರ್ರಿ?
ಹಾಂ,
ಓಕೆ ಅಣ್ಣ, ಇದು ಹಲ್ಲು
ಅಲ್ಲ, ಆರಲ್ಲ ಐತ್ರಿ.
ಆರಲ್ಲ ಐತಿ. ಓಕೆ, ಆರಲ್ಲ ಐತಿ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ,
ಗಬ್ಬ ಐತಿ.
ಹಾಂ, ಗಬ್ಬ.
ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕ?
ಇನ್ನೊಂದು ಹದಿನೈದು ದಿನ ಬೇಕು ರೀ.
ಇನ್ನೊಂದು ಹದಿನೈದು ದಿನ ಬೇಕು.
ಹ್ಞೂ,
ಹದಿನೈದು ದಿನ ಬೇಕಂತ ನೋಡ್ರಿ ಸ್ನೇಹಿತರೆ ಇದು ಇಳ್ಯಾಕ. ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಎರಡನೇ ಸೂಲ್ ರೀ.
ಎರಡನೇ ಸೂಲು.
ಹ್ಞೂ,
ಓಕೆ, ಎರಡನೇ ಸೂಲು ಅಂತ ನೋಡ್ರಿ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲು ನಾಲ್ಕು ನಾಲ್ಕು ಐತ್ರಿ.
ಹೊತ್ತಿಗೆ ನಾಲ್ಕು ನಾಲ್ಕು ಲೀಟರ್ ಬರ್ತೈತಿ.
ಹಾಂ, ನಾಲ್ಕು ಲೀಟ್ರ್ ಐತ್ರಿ.
ಓಕೆ, ಹೊತ್ತಿಗೆ ನಾಲ್ಕು ಲೀಟರ್ ಅಂತ ನೋಡ್ರಿ ಸ್ನೇಹಿತರೆ, ಹೊತ್ತಿಗೆ ನಾಲ್ಕು. ಓಕೆ, ಹೊತ್ತಿಗೆ ನಾಲ್ಕು ಲೀಟರ್. ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಇದಕ್ಕೆ ಎಂಬತ್ತೈದು ಹೇಳ್ತಾವ್ರಿ.
ಎಂಬತ್ತೈದು ಹೇಳ್ತೀರಿ.
ಹಾಂ,
ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಎಂಬತ್ತು ಬಂದ್ರೆ ಬಿಡೋದ್ರಿ.
ಎಂಬತ್ತು ಬಂದ್ರೆ ಬಿಡ್ತೀರಿ. ಓಕೆ, ಎಂಬತ್ತು ಬಂದ್ರೆ ಬಿಡ್ತಾರಂತ ನೋಡ್ರಿ. ಓಕೆ ಸರಿ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
ತೊಂಬತ್ತಾರು ಆರು ಇಪ್ಪತ್ತು ಮೂವತ್ತ್ಮೂರು ಎಪ್ಪತ್ತಾರು.
ತೊಂಬತ್ತ ಆರು ಇಪ್ಪತ್ತು ಮೂವತ್ತ್ಮೂರು ಎಪ್.
ಇಪ್ಪತ್ತಾರು ಮೂವತ್ತಾರು ಜಯಪ್ಪರ್.
ಮೂವತ್ತಾರು. ಹ್ಞೂ
ಓಕೆ ಸರಿ ರೀ. ವ್ಯಾಪಾರಸ್ಥರು ಯಾರ ಫೋನ್ ಮಾಡಿದ್ರೆ ಕೊಡಿಸ್ತೀರಿ ಎಮ್ಮೆ ಹಂಗಾರ?
ಹಾಂ, ವ್ಯಾಪಾರ. ಹಾಂ ಹಾಂ.
ಚಲೋ. ಓಕೆ ರೀ, ಸರಿ ರೀ, ಸರಿ ರೀ, ಓಕೆ.
ಡೀಲ್ ಆಗ ಹಾಕವು.
ಸ್ನೇಹಿತರೆ, ಇಲ್ಲೊಂದು ಜವಾರಿ ಎಮ್ಮೆ ಐತಿ ನೋಡ್ರಿ ಇಲ್ಲಿ. ಜವಾರಿ ಎಮ್ಮೆ, ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ.
ಹತ್ತು ಲಕ್ಷ.
ಓಕೆ ಅಣ್ಣಾರ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶಿವಬಸಪ್ಪ.
ಶುಭಸಪ್ಪ.
ಶಿವಬಸಪ್ಪ.
ಓಕೆ, ಯಾವ ಊರ್ರಿ?
ತೋಟದಲ್ಲಾಪುರ.
ತೋಟದೆಲ್ಲಾಪುರದವ್ರು. ಓಕೆ, ತೋಟದೆಲ್ಲಾಪುರದವ್ರು ಅಂತ ನೋಡ್ರಿ ಅಣ್ಣಾರ. ಓಕೆ, ಇಲ್ಲೇ ಹಾವೇರಿ ಅಟ್ಯಾಚ್ ತೋಟದೆಲ್ಲಾಪುರ. ಸರಿ ರೀ. ಇದು ಎಷ್ಟನೇ ಸೂಲ್ ರೀ? ಇದು ಒಂದನೇ ಸೂಲು.
ಒಂದೇ ಸುಳ್ಳು.
ಹಲ್ಲು
ಅಲ್ಲ, ಈಗ ಕಡೆಯಲ್ಲ ಐತಿ.
ಕಡೆಯಲ್ಲ ಐತಿ.
ಹಾಂ,
ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಏನ್ರಿ?
ಹಾಲಿಂದ ಮೂರು ಲೀಟ್ರ್ ಹೊತ್ತಿಗೆ ಬರ್ಬೋದು.
ಹಾಲಿಂದು ಮೂರು ಲೀಟ್ರ್ ರೀ ಬರ್ಬೋದು.
ಓಕೆ, ವ್ಯಾಪಾರ ಫೈನಲ್ ಎಷ್ಟಿಗೆ ಬಂದ್ರೆ ಬಿಡೋದ್ರಿ?
ವ್ಯಾಪಾರ ಐವತ್ತೈದು ಸಾವಿರ ಹೇಳೇವ್ರಿ. ನಲ್ವತ್ತು ನಲ್ವತ್ತು ಸಾವಿರಕ್ಕೆ ಬಂದು ಕೊಡ್ತಾರೆ.
ಲಾಸ್ಟ್ ನಲ್ವತ್ತು ಸಾವಿರ ಬಂದು ಬಿಡೋದು. ಓಕೆ, ಯಾರ ಎಮ್ಮಿ ಗಿಮ್ಮಿ ಕೇಳಿದ್ರೆ ಕೊಡಿಸ್ತೀರಿ? ಫೋನ್ ಹಚ್ಚಿ.
ಕೊಡ್ತೇವೆ. ಹಾಂ, ಕೊಡ್.
ಹಾಂ, ಯಾವ ಮಾರ್ಕೆಟ್ ಹೋಗ್ತೀರಿ?
ಎಲ್ಲಿ? ರಾಣೆಬೆನ್ನೂರು ಮಾರ್ಕೆಟಿಗೆ ಹೋಗ್ತೇವೆ ರೀ.
ರಾಣೆಬೆನ್ನೂರು ಇಲ್ಲ ಹಾವೇರಿ?
ಹಾಂ, ರಾಣೆಬೆನ್ನೂರು, ಹಾವೇರಿ, ಹಾಸನ.
ಓಕೆ ರೀ, ನಿಮ್ಮ ನಂಬರ್ ಹೇಳ್ರಿ ಒಂದು ಫೋನ್ ನಂಬರ್.
ನಂಬರ ಇಲ್ಲ ರೀ, ನಂಬರಿಂದ ಇಲ್ಲ ಈಗ.
ಹೌದ್ರಿ, ಸರಿ ಸರಿ. ಒಟ್ಟು ಮಾರ್ಕೆಟ್ನಾಗ ಇರ್ತೀರಲ್ರಿ ಫೈನಲ್.
ಇರ್ತಾವ್ರಿ.
ಈಗ ಸ್ನೇಹಿತರೆ, ಇಲ್ಲೊಂದೆರಡು ಎಮ್ಮೆ ಅದಾವ ನೋಡ್ರಿ. ಮಳಿ ಸ್ಟಾರ್ಟ್ ಆತು, ಲಘು ಲಘು ಮುಗ್ಸೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮ್ದು ಹೆಸರು ಚಪ್ಪಿ, ನಮ್ಮ ಚಪ್ಪಿ.
ಮೊಹಮ್ಮದ್ ಶಫಿ. ಯಾವ?
ಇದು ಅವ್ರ ಅವೇ ರೀ.
ಹಾವೇರಿ ರೀ. ಓಕೆ ಅಣ್ಣ, ಇದು ಗಬ್ಬ ಐತೆ? ಎರಡು ಗಬ್ಬ ಅದಾವ?
ಹಾಂ,
ಓಕೆ, ಇದು ಎಷ್ಟನೇ ಸೂಲು ಇದು? ಒಂದೇದ್ದು ಎರಡನೇ ಸೂಲು.
ಇದು ಎರಡನೇ ಸುಲ. ಹಾಂ,
ಓಕೆ, ಎರಡನೇ ಸೂಲು. ಆಮೇಲೆ ಈ ಇಳ್ಯಾಕೆ ಎಷ್ಟಾಗತ್ರಿ ಟೈಮು?
ಟೈಮ್ ಒಂದು ವಾರ ಅಪ್ಪತ್ತು.
ಒಂದು ವಾರ ಹೊಕ್ಕತಿ ಇನ್ನು, ಒಂದು ವಾರ ಹೊಕ್ಕತಿ.
ಹಾಂ,
ಆಮೇಲೆ ಹಾಲಿಂದ ಎಷ್ಟು ಹೇಳ್ತೀರಿ ಅಪೇಕ್ಷೆ?
ಇದು ಅಪ್ಪಾರ ಎಪ್ಪತ್ತೈದು ಎಪ್ಪತ್ತೈದು
ಎಷ್ಟು ರೀ? ಎಪ್ಪತ್ತೈದು. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಅರವತ್ತೈದು ಆದ್ರೂ ಕೊಡೋದು.
ಅರವತ್ತೈದು ಆದ್ರೆ ಕೊಡ್ತಾರಂತ ನೋಡ್ರಿ ಅಣ್ಣಾರ. ಆಮೇಲೆ ಇಲ್ಲೊಂದು ಐತಿ ನೋಡ್ರಿ ಶಫಿ ಅಣ್ಣಾರ್ದ ಎಮ್ ಇದನ್ನು. ಓಕೆ ಅಣ್ಣ, ಇದು ಗಬ್ಬ ಐತಿ. ಎಷ್ಟು ಟೈಮ್ ಆಕತಿ ಇಳ್ಯಾಕ? ಇನ್ನು ಟೈಮ್ ಎಷ್ಟು ಆಗ್ಬೋದ್ರಿ ಇಳ್ಯಾಕ?
ಇದು ಟೈಮಿಂಗ್ ಇನ್ನೂ ಒಂದು ವಾರ ಅಷ್ಟೇ.
ಇನ್ನೊಂದು ವಾರ.
ಹಾಂ,
ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದಕ್ಕೆ ಎಪ್ಪತ್ತೈದು ಆದ್ರೂ ಕೊಡೋದು.
ಎಪ್ಪತ್ತೈದು.
ಹಾಂ, ಎಂಬತ್ತೈದು ಹೇಳೋದು.
ಹೌದಾ, ಎಪ್ಪತ್ತೈದು ಕೊಡ್ತೀರಿ. ಹಾಲು
ಹಾಂ, ಎಪ್ಪತ್ತೈದು. ಹಾಲು ನಾಲ್ಕು ಲೀಟ್ರ್.
ನಾಲ್ಕು ಹೊತ್ತಿಗೆ ನಾಲ್ಕು ಬರ್ತೈತಿ.
ಹಾಂ, ಪಕ್ಕ
ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಫೈನಲ್
ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ ಇದು ಎಮ್ಮಿ?
ಎಪ್ಪತ್ತೈದು ಆದ್ರೂ ಕೊಡೋದು.
ಎಪ್ಪತ್ತೈದು.
ಹಾಂ, ಇದು ಅರವತ್ತೈದು ಆದ್ರೂ ಕೊಡೋದು.
ಓಕೆ ಅಣ್ಣ, ನಿಮ್ದೊಂದು ನಂಬರ್ ಹೇಳ್ರಿ. ಇದು ಅರವತ್ತೈದು. ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ರಿ ಅಣ್ಣ ಒಂದು
ಮೊಬೈಲ್ ನಂಬರು
ಮೊಬೈಲ್ ನಂಬರ್ ಬೇಕಾದ್ರೆ ನೀವು ವ್ಯಾಪಾರಸ್ಥದಿಲ್ರಿ, ಫೋನ್ ಮಾಡಿ ಅಣ್ಣ.
ಹಾಂ ಡಬಲ್ ಒಂಬತ್ತು ಡಬಲ್ ಒಂಬತ್ತು ಎಪ್ಪತ್ತೆರಡು ನಲವತ್ತೊಂಬತ್ತು ಎಪ್ಪತ್ತೊಂದು ತೊಂಬತ್ತ್ಮೂರು.
ಡಬಲ್ ಒಂಬತ್ತು ಎಪ್ಪತ್ತೆರಡು ನಲವತ್ತೊಂಬತ್ತು ಎಪ್ಪತ್ತೊಂದು ತೊಂಬತ್ಮೂರು.
ಹಾಂ
ಓಕೆ, ಶಫಿ ಅಣ್ಣಾರ್ ನೋಡ್ರಿ. ಯಾವ ಪ್ರಾಪರ್ ಹಾವೇರಿ ರೀ?
ಹಾಂ, ಅವೇ ರೀ.
ಓಕೆ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ ಅಣ್ಣಾರು ವ್ಯಾಪಾರಸ್ಥರಂತ. ಯಾರೋ ಫೋನ್ ಮಾಡಿದ್ರೆ ಎಮ್ಮಿ ಕೇಳಿದ್ರೆ ಕೊಡಿಸ್ತೀರಣ್ಣ. ಓಕೆ ಸರಿ ರೀ.